ಆತ್ಮೀಯ ಮಿತ್ರ ನಮಸ್ಕಾರ. ನಿಮ್ಗೆಲ್ರಿಗೂ ವಿವೇಕಮಾಲೆಯ ಇವತ್ತಿನ ಈ ಎಪಿಸೋಡ್ಗೆ ಸ್ವಾಗತ. ನಿನ್ನೆ ನಂಗೆ ಬರ್ಲಿಕ್ಕೆ ಆಗಲಿಲ್ಲ, ಭಿನ್ನ ಭಿನ್ನ ಕಾರಣಗಳಿಗೆ. ಓಡಾಟನೂ ಜಾಸ್ತಿ ಆಗಿದೆ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗಬೇಕು, ಬರುವಾಗ ತಡವಾಗುತ್ತೆ, ಹೀಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಷ್ಟೇ. ಆದರೆ ನನಗೆ ಒಂದು ಪ್ರಶ್ನೆ ಕೇಳೋದು ತಪ್ಪೋಯ್ತು, ಯಾರೋ ಒಬ್ಬರಿಗೆ ಬಹುಮಾನ ಕೊಡೋದು ತಪ್ಪೋಯ್ತಲ್ಲ ಅಂತ ಒಂದು ಬೇಸರ ಇದೆ ಅಷ್ಟೇ. ಏನೇ, ನಾನು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ದೆ. ಆ ಪ್ರಶ್ನೆ ಸ್ವಾಮಿ ವಿವೇಕಾನಂದರು ಕೇಳಿದ ಪ್ರಶ್ನೆ, ಮೊನ್ನೆ ಕೇಳಿದ ಪ್ರಶ್ನೆ. ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ಹೆಣ್ಮಗಳು ಬಂದು ಕೇಳ್ತಾಳೆ, ಜೋಸೆಫಿನ್ ಮ್ಯಾಕ್ಲಾಯ್ಡ್ ಅಂತ ಅವಳ ಹೆಸರು. ಅವಳು ಬಂದು ಕೇಳ್ತಾಳೆ, how best can I help you, ನಾನು ನಿಮಗೆ ಹೇಗೆ ಸಹಕಾರ ಮಾಡ್ಬೋದು, ಒಳ್ಳೆ ರೀತಿಯಲ್ಲಿ ಬೆಸ್ಟ್ ರೀತಿಯಲ್ಲಿ ಸಹಕಾರ ಹೇಗೆ ಮಾಡ್ಬೋದು ಅಂತ ಕೇಳಿದ್ರೆ, ಜೋಸೆಫಿನ್ ಮ್ಯಾಕ್ಲಾಯ್ಡ್ಗೆ ಸ್ವಾಮೀಜಿ ಎರಡೇ ಪದದ ಉತ್ತರ ಕೊಡ್ತಾರೆ, ಲವ್ ಇಂಡಿಯಾ, ಭಾರತವನ್ನು ಪ್ರೀತಿಸುವಂತ. ಅದಕ್ಕಿಂತ ಹೆಚ್ಚಿನ ಸಹಕಾರ ನೀನು ನನಗೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡಬೇಕಾಗಿಲ್ಲ ಅಂತ. ಏನು ಅದ್ಭುತವಾಗಿದೆ ನೋಡಿ. ಯಾರಾದ್ರೂ ಒಬ್ಬ ಸ್ವಾಮಿಗಳನ್ನ ಯಾರೋ ಭಕ್ತರು ಬಂದು ನಿಮ್ಗೇನ್ ಮಾಡ್ಬೇಕಾಗಿದೆ ಅಂತಂದ್ರೆ, ನಮ್ಮ ದೇವಸ್ಥಾನಕ್ಕೆ ಕಿರೀಟ, ಚಿನ್ನದ ಕಿರೀಟ ಬೇಕಾಗಿದೆ, ನನಗೊಂದು ಮೊಬೈಲ್ ಬೇಕಾಗಿದೆ, ನನಗೊಂದು ಕಾರ್ ಬೇಕಾಗಿದೆ, ಏನ್ ಬೇಕಿದ್ರು ಹೇಳ್ಬೋದೇನೋ. ಅವತ್ತಿನ ದಿನ ಸ್ವಾಮಿ ವಿವೇಕಾನಂದರು ಏನೇನು ಹೇಳ್ಬೋದಾಗಿತ್ತು, ಆದ್ರೆ ಎಲ್ಲವನ್ನೂ ಬಿಟ್ಟು ನನ್ನ ಭಾರತವನ್ನು ಪ್ರೀತಿಸು, ಅಥವಾ ಎರಡೇ ಪದಗಳಲ್ಲಿ ಹೇಳೋದಾದ್ರೆ ಭಾರತವನ್ನು ಪ್ರೀತಿಸು ಅಂತ ಅಷ್ಟೇ ಹೇಳಿದ್ರಲ್ಲ, ಏನ್ ಪ್ರಭಾವ ಬೀರ್ತು ಗೊತ್ತೇನು? ಆಕ್ಚುಲಿ ಜೋಸೆಫಿನ್ ಮ್ಯಾಕ್ಲಾಯ್ಡ್ ಇದ್ದಾಳಲ್ಲ, ಸ್ವಾಮಿ ವಿವೇಕಾನಂದರನ್ನ ನ್ಯೂಯಾರ್ಕ್ನಲ್ಲಿ ಮೊದಲ ಬಾರಿಗೆ ತನ್ನ ಸೋದರಿಯೊಂದಿಗೆ ಭೇಟಿಯಾಗಿದ್ದು. ಅಲ್ಲಿ ಸ್ವಾಮಿ ವಿವೇಕಾನಂದರು ತಮ್ಮದೇ ಫ್ಲಾಟ್ನಲ್ಲಿ ಅವರು ಒಂದು ಉಪನ್ಯಾಸ ಮಾಡ್ತಿದ್ರು ವೇದಾಂತದ ಮೇಲೆ. ಆ ಉಪನ್ಯಾಸಕ್ಕೆ ಅವಳು ಬಂದ್ಲು, ಸಿಕ್ಕಾಪಟ್ಟೆ ಪ್ರಭಾವಿತಳಾದ್ಲು. ಇಬ್ರು ಸೋದರಿಯರಿಬ್ರು ಇಬ್ರು ವಿವೇಕಾನಂದರ ಡಿಸೈಪಲ್ಸೇ. ಆ ಪ್ರಭಾವಕ್ಕೆ ಎಷ್ಟರ ಮಟ್ಟಿಗೆ ಒಳಗಾದ್ರು ಅಂತಂದ್ರೆ, ಆಕೆ ಮುಂದೆ ಹೇಳ್ತಿದ್ಲು, ಯಾವತ್ತಿನ ದಿನ ಸ್ವಾಮಿ ವಿವೇಕಾನಂದರ ಮೊದಲ ಉಪನ್ಯಾಸ ಕೇಳಿದ್ನೋ ಅವತ್ತೇ ನನ್ನ ಸ್ಪಿರಿಚುಯಲ್ ಬರ್ತ್ಡೇ ಅಂತ ಕರಿತಿದ್ಲು ಆಕೆ. ಮುಂದೆ ವಿವೇಕಾನಂದರ ಯಾವ ಪರಿ ವಿವೇಕಾನಂದರ ಪ್ರಭಾವಕ್ಕೊಳಗಾದ್ಲು ಅಂತಂದ್ರೆ, ರಿಡ್ಲಿ ಮ್ಯಾನರ್ ಅನ್ನುವಂಥ ಜಾಗದಲ್ಲಿ ವಿವೇಕಾನಂದರನ್ನ ಹೋಸ್ಟ್ ಮಾಡಿದ್ಲು, ಅನೇಕರನ್ನ ಕರೆದು ವಿವೇಕಾನಂದರ ಉಪನ್ಯಾಸಗಳನ್ನ ಕೇಳುವಂತೆ ಮಾಡಿದ್ಲು. ಕೊನೆಗೆ ವಿವೇಕಾನಂದರ ಚಟುವಟಿಕೆಗಳಿಗೆ ಸಹಕಾರಿಯಾದ್ಲು. ಪ್ರಾಬಬ್ಲಿ ವಿವೇಕಾನಂದರಿಗೆ ಒಂದು ಜಾಗದಲ್ಲಿ ಇರುವಾಗ ಅವ್ರಿಗೆ ಕೆಲವೊಂದು ವಿಶೇಷವಾಗಿರುವಂತಹ ಆಹಾರ, ಭಾರತದಿಂದ ಹೋದವರು ಅಲ್ಲಿ ಸೆಟ್ ಆಗ್ಲಿಕ್ಕೆ ಕಷ್ಟ ಆಗ್ತಿತ್ತು ಅಂತ ಆಹಾರವನ್ನ ಆಕೆ ಯಾರಿಗೂ ಗೊತ್ತಾಗದಂತೆ ಒದಗಿಸಿಕೊಡ್ತಾ ಇದ್ಲು. ಅಲ್ಲಿಗೆ ನಿಲ್ಲಲಿಲ್ಲ. ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದಾಗ 1898ನಲ್ಲಿ ಆಕೆನೂ ಕೂಡ ಭಾರತಕ್ಕೆ ಬಂದ್ಲು. ಭಾರತಕ್ಕೆ ಬಂದು ವಿವೇಕಾನಂದರ ಜೊತೆಗೆ ಪರಿಪೂರ್ಣವಾಗಿ ಸಹಕಾರಿಯಾಗಿ ನಿಂತ್ಲು. ಸ್ವಾಮಿ ವಿವೇಕಾನಂದರು ಯಾವ ಪತ್ರಿಕೆಯನ್ನ ಬಂಗಾಳಿಯಲ್ಲಿ ಶುರು ಮಾಡಿದ್ರೋ ಆ ಪತ್ರಿಕೆಗೆ ಹೆಚ್ಚು ಕಡಿಮೆ $800 ಅವತ್ತಿನ ದಿನಗಳಲ್ಲಿ ಅಷ್ಟು ದೊಡ್ಡ ಮೊತ್ತದ ಹಣವನ್ನ ಆಕೆ ಆ ಪತ್ರಿಕೆಗೆ ಅಂತ ಕೊಟ್ಲು. ಸ್ವಾಮಿ ವಿವೇಕಾನಂದರ ಚಟುವಟಿಕೆಗಳಲ್ಲಿದ್ಲು. ಎಲ್ಲಕ್ಕಿಂತ ಹೆಚ್ಚೇನ್ ಗೊತ್ತೇನು, ರಾಮಕೃಷ್ಣಾಶ್ರಮವನ್ನು ಕಂಡ್ರೆ ಬ್ರಿಟಿಷ್ ಅಧಿಕಾರಿಗಳಿಗೆ ಒಂದು ಹೇಗೆ ಹೇಳೋದು ಅದನ್ನ, ಆತಂಕ ಇತ್ತು, ಹೊಟ್ಟೆ ಉರಿ ಇತ್ತು. ರಾಮಕೃಷ್ಣಾಶ್ರಮದ ಛತ್ರದ ಅಡಿಯಲ್ಲಿ ಅನೇಕ ಕ್ರಾಂತಿಕಾರಿಗಳು ನಡೀತಾ ಇವೆ ಅಂತ. ವಿವೇಕಾನಂದರ ಮೇಲಂತೂ ಅವ್ರಿಗೆ ಎಳ್ಳಷ್ಟು ಬ್ರಿಟಿಷರಿಗೆ ಭರವಸೆ ಇರಲಿಲ್ಲ. ಈ ಮನುಷ್ಯ ಬರೀ ಸಾಧು ಅಂತ ಅವ್ರು ಯಾವತ್ತೂ ನಂಬಿರ್ಲಿಲ್ಲ. ಎನಿಬೆಸೆಂಟ್ ಹೇಳ್ತಾರಲ್ಲ, ಎನಿಬೆಸೆಂಟ್ ಸ್ವಾಮಿ ವಿವೇಕಾನಂದರನ್ನ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಮೊದಲ ಭಾಷಣ ಕೇಳಿದ ನಂತರ ಬರೀತಾರೆ, ಇವನು ಸನ್ಯಾಸಿ ಅಂತ ಮೇಲ್ನೋಟಕ್ಕೆ ಅನಿಸತ್ತೆ, ಆದ್ರೆ ಬರೀ ಸನ್ಯಾಸಿ ಅಲ್ಲ, ಯೋಧ ಸನ್ಯಾಸಿ. ತನ್ನ ರಾಷ್ಟ್ರವನ್ನ, ತನ್ನ ಧರ್ಮವನ್ನ ಇತರ ರಾಷ್ಟ್ರ ಇತರ ಧರ್ಮಗಳಿಗಿಂತ ಒಂದು ಗುಲಗಂಜಿಯಷ್ಟು ಕೆಳಗೆ ಅಂತ ತೋರಿಸ್ಲಿಕ್ಕೆ ಬಿಡಲೊಪ್ಪದ ಸ್ವಾಭಿಮಾನಿ ಸಂತ ಅಂತ ವಿವೇಕಾನಂದರ ಬಗ್ಗೆ ಆಕೆ ಹೇಳದಿದೆಯಲ್ಲ, ಅದ್ಭುತವಾಗಿರುವಂತ ಮಾತು. ಬಹುಶಃ ಈ ತರದ ಅನೇಕ ಸಂಗತಿಗಳು ಬ್ರಿಟಿಷರ ಮೇಲೆ ಪ್ರಭಾವ ಉಂಟು ಮಾಡಿದ್ದಿರಬಹುದು. ನಾನು ಯಾವಾಗ್ಲಾದ್ರೂ ನಿಮ್ಗೆ ಹೇಳ್ತೀನಿ, ಸ್ವಾಮಿ ವಿವೇಕಾನಂದರ ಅಥವಾ ಇಡೀ ರಾಮಕೃಷ್ಣ ಮಿಷನ್ನ ವಿರುದ್ಧ ಎಷ್ಟು ಬ್ರಿಟಿಷ್ ರಿಪೋರ್ಟ್ಗಳಿದ್ವು ಅಂತಂದ್ರೆ ಪ್ರತಿ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಇವ್ರ ವಿರುದ್ಧ ಮಾತನಾಡ್ತಾ ಇದ್ವು. ಹೀಗಾಗಿ ಆಗಾಗ ಇವರಿಗೆ ಕಿರಿಕಿರಿ ಕೊಡ್ಲಿಕ್ಕೆ ಪೊಲೀಸರು ಬಂದ್ಬಿಡ್ತಿದ್ರು, ಏನಾದ್ರೂ ಮಾಡೋದು. ಎಷ್ಟು ಅಂತಂದ್ರೆ ಒಂದ್ಸಲ ಶಾರದಾನಂದರು ಅಧಿಕೃತವಾಗಿ ನಡೀತಾ ಇರುವಂತ ರಾಜಕೀಯ ಹೋರಾಟಗಳಿಗೂ ರಾಮಕೃಷ್ಣಾಶ್ರಮಕ್ಕೂ ಯಾವ ಸಂಬಂಧವೂ ಇಲ್ಲ ಅಂತ ಲೆಟರ್ ಬರ್ಕೊಡ್ಬೇಕಾಯ್ತು. ಆದ್ರೆ ಅದು ಬ್ರಿಟಿಷರ ಮೇಲೆ ನಯಾ ಪೈಸೆ ಪ್ರಭಾವ ಉಂಟು ಮಾಡಲಿಲ್ಲ. ಆದ್ರೆ ಅನೇಕ ಬಾರಿ ಈ ಸಾಧುಗಳನ್ನ ಕರ್ಕೊಂಡು ಹೋಗ್ಬಿಡ್ಬೇಕು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು, ಹರಾಜ್ ಮಾಡಬೇಕು ಅಂತ ಇವತ್ತಿನ ಕರ್ನಾಟಕ ಸರ್ಕಾರ ಹಿಂದುತ್ವದ ಬಗ್ಗೆ ಮಾತನಾಡೋರ್ನ ಹರಾಜ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತಲ್ಲ, ಸೇಮ್ ಬ್ರಿಟಿಷ್ ಗವರ್ಮೆಂಟ್ ಮಾಡ್ತಾ ಇತ್ತು. ಹಾಗೆ ಬ್ರಿಟಿಷ್ ಗವರ್ಮೆಂಟ್ ಮಾಡುವಾಗ್ಲೆಲ್ಲ ಈ ಹೆಣ್ಮಗಳಿದ್ದಾಳಲ್ಲ ಜೋಸೆಫಿನ್ ಮ್ಯಾಕ್ಲಾಯ್ಡ್, ಏನ್ ಮಾಡ್ತಿದ್ಲು ಗೊತ್ತಾ? ಭಾರತಕ್ಕೆ ಬಂದಾಗ ಇಲ್ಲಿನ ತರದ ಬಟ್ಟೆ ಎಲ್ಲ ಹಾಕೊಳ್ತಿದ್ಲು. ಆದ್ರೆ ಒಂದು ಗೌನು ಮಾತ್ರ ವೆಸ್ಟರ್ನ್ ಗೌನ್ ಅನ್ನ ಇಟ್ಕೊಂಡಿದ್ಲು. ಆ ಗೌನನ್ನ ಯಾವಾಗ್ಲೂ ಒಂದು ಗೂಟಕ್ಕೆ ತೂಗ್ ಹಾಕಿರ್ತಿದ್ಲು. ಯಾವಾಗ ಒಬ್ಬ ಪೊಲೀಸ್ ಬಂದು ಹರಾಜ್ ಮಾಡ್ತಿದ್ದಾನೆ ಅಂತ ಗೊತ್ತಾಯ್ತೋ ಆ ಗೌನನ್ನು ಹಾಕೊಂಡ್ ಬಂದು ಸ್ಟೇಷನ್ಗೆ ಬಂದು ನಿಂತು ಹೇಗ್ ಜಾಡಿಸ್ಬಿಡ್ತಿದ್ಲು ಅಂತಂದ್ರೆ ಅಧಿಕಾರಿಗಳು ಗಾಬರಿಗೊಂಡು ಅವರನ್ನು ಬಿಟ್ಟು ಕಳಿಸ್ತಿದ್ರು. ಅಂದ್ರೆ ತನ್ನ ಈ ಅಮೆರಿಕನ್ ಏನು ಪ್ರಭಾವವನ್ನ, ತನ್ನ ಇಂಗ್ಲಿಷ್ನ ಪ್ರಭಾವವನ್ನ, ತಾನು ಇಂಗ್ಲಿಷ್ ಮನ್ ಅನ್ನುವಂಥ ವಿಮೆನ್ ಅನ್ನುವಂತಹ ಪ್ರಭಾವವನ್ನ ಆಕೆ ಪೊಲೀಸರ ಮೇಲೆಲ್ಲ ಬಳಸಿ ರಾಮಕೃಷ್ಣಾಶ್ರಮದ ಸಾಧುಗಳನ್ನ ಉಳಿಸಿದವಳು ಆಕೆ. ವಿವೇಕಾನಂದರ ಬಗ್ಗೆ ಅಪಾರವಾದ ಗೌರವ. ನಾನು ಯಾಕೆ ಆಕೆಯ ಬಗ್ಗೆ ತುಂಬಾ ಇಷ್ಟು ಪ್ರೀತಿಯಿಂದ ಹೆಮ್ಮೆಯಿಂದ ಮಾತಾಡ್ತೀನಿ ಅಂತಂದ್ರೆ, ಯಾವ ವಿವೇಕಾನಂದರನ್ನ ನಾವಿವತ್ತು ಹೃದಯದಲ್ಲಿಟ್ಟು ಪೂಜಿಸ್ತೀವೋ ಆ ವಿವೇಕಾನಂದರನ್ನ ತನ್ನ ಫ್ರೆಂಡ್ ಆಗಿ ಕಂಡವಳಾಕೆ. ಇನ್ಫ್ಯಾಕ್ಟ್ ಯಾವತ್ತೂ ಕೂಡ ತಾನು ವಿವೇಕಾನಂದರ ಡಿಸೈಪಲ್ ಅಂತ ಹೇಳ್ಕೊಳ್ಳೇ ಇಲ್ಲ ಆಕೆ, ವಿವೇಕಾನಂದರ ಫ್ರೆಂಡ್ ಅಂತಾನೆ ಹೇಳ್ಕೊಳ್ತಿದ್ಲು. ಎಲ್ಲ ರಾಮಕೃಷ್ಣಾಶ್ರಮದ ಸಾಧುಗಳಿಗೆ ಆಕೆಯೊಂದಿಗಿನ ಬಾಂಧವ್ಯ ಹೆಂಗಿತ್ತು ಅಂತಂದ್ರೆ, she was elder to Vivekananda. Swami ವಿವೇಕಾನಂದರಿಗಿಂತ ವಯಸ್ಸಿನಲ್ಲಿ ದೊಡ್ಡವಳಾಗಿದ್ರಿಂದ ಎಲ್ಲ ಸಾಧುಗಳ ಮೇಲೂ ಒಂದು ಹೋಲ್ಡ್ ಆಕೆಗೆ. ಎಲ್ಲ ಸಾಧುಗಳನ್ನು ಆಕೆ ಮಾತಾಡಿಸ್ತಾ ಇದ್ದ ರೀತಿ ಎಲ್ಲವೂ ಕೂಡ ಪರಮಾದ್ಭುತವಾಗಿರುವಂಥದ್ದು. ಜೋಸೆಫಿನ್ ಮ್ಯಾಕ್ಲಾಯ್ಡೆ ಅಧ್ಯಯನ ಯೋಗ್ಯವಾಗಿರುವಂಥ ಬದುಕು ಅಂತ ನನ್ಗನ್ಸತ್ತೆ. ನಾನು ನೆನ್ನೆ ಕೇಳಿದ್ದು ಆಕೆಯ ಬಗ್ಗೆಯ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಯಾರು ಕೊಟ್ಟರು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇವತ್ತಿನ ಎಕ್ಸರ್ಸೈಸ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪ ಹೊಟ್ಟೆಗೆ ಎಕ್ಸರ್ಸೈಸ್ ಮಾಡೋಣ. ನಾನು ನೋಡ್ತಾ ಇದ್ದೀನಿ ಕಳೆದ ಅನೇಕ ದಿನಗಳಿಂದ ಯಾರು ಯೋಗ ಮಾಡ್ತಾರೋ ಎಕ್ಸರ್ಸೈಸ್ ಮಾಡ್ತಾರೋ ಅವರೇ ಮಾಡ್ತಾರೆ. ಇಲ್ಲದೆ ಹೋದ್ರೆ ನಾನು ಕಲ್ಸ್ಕೊಡುವಂಥ ಎಕ್ಸರ್ಸೈಸ್ ಒಂದೇ ಸಲ ಕಲಿಯುವಷ್ಟು ಸುಲಭ ಅಲ್ಲ. ಆದ್ರೆ ನೀವೆಲ್ಲರೂ ಬಹಳ ಚೆನ್ನಾಗಿ ಮಾಡ್ತಿರೋದು ನೋಡಿದ್ರೆ ನೀವೆಲ್ಲರೂ ರೆಗ್ಯುಲರ್ ಆಗಿ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಬಹಳ ಸಂತೋಷ. ಎಕ್ಸರ್ಸೈಸ್ ಮಾಡುವಾಗ ಅದಕ್ಕೆ ಸ್ವಲ್ಪ ವಿವೇಕಾನಂದರನ್ನು ಜೋಡಿಸಿ ಬಿಡಿ. ನಮ್ಮ ದೇಹ ಬಲಿಷ್ಠವಾಗೋದಕ್ಕೂ ವಿವೇಕಾನಂದರು ಬಯಸಿದ ಪುಷ್ಪವಾಗಿ ನಾವು ಮಾರ್ಪಡೋದಕ್ಕೂ ಒಂದು ವ್ಯತ್ಯಾಸ ಇದೆ. ಬರೀ ಬಲಿಷ್ಠವಾದರೆ ಏನು ಉಪಯೋಗ? ಅದಕ್ಕೆ ಸ್ವಲ್ಪ ವಿವೇಕಾನಂದರ ಟಚ್ ಸಿಕ್ಕಿದ್ರೆ ಅದು ರಾಷ್ಟ್ರೋಪಯೋಗಿಯಾಗಿ ಬಲಿಷ್ಠವಾಗುತ್ತೆ. ಅಷ್ಟೇ ಆಗಬೇಕಾಗಿರುವಂಥ ಕೆಲಸ. ಯಾರ್ಯಾರು ದಿನನಿತ್ಯ ಎಕ್ಸರ್ಸೈಸ್ ಮಾಡ್ತಿದ್ದಾರೋ ಅವ್ರಿಗೆಲ್ರಿಗೂ ಅಭಿನಂದನೆಗಳು. ಮಾಲೆ ಹಾಕಿ ಎಕ್ಸರ್ಸೈಸ್ ಮಾಡದೇ ಇರೋರಿಗೆ ನೀವು ವಿವೇಕಾನಂದರ ಕೋಪಕ್ಕೆ ಗುರಿಯಾಗಬೇಕಾದಿತ್ತು. ಹುಷಾರು, ಮಾಲೆ ಹಾಕಿರೋರೆಲ್ಲ ಸಣ್ಣ ಮಟ್ಟಿಗಾದರೂ ಎಕ್ಸರ್ಸೈಸ್ ಮಾಡಿ ಸಂಕಲ್ಪವನ್ನ ಕಳ್ಕೊಳ್ಬಾರ್ದು ಯಾವತ್ತು ಅನ್ನೋದು ಉದ್ದೇಶ ಅಷ್ಟೇ. ಇವತ್ತಿನ ಎಕ್ಸರ್ಸೈಸ್ ಹೊಟ್ಟೆಗೆ ಅಂತ ಬಹಳ ಸಿಂಪಲ್. ನಾವು ಅದನ್ನ ಯಾವಾಗ್ಲೂ ಮಾಡ್ತಿರ್ತೀವಿ, ಸ್ವಲ್ಪ ಭಿನ್ನವಾಗಿ ಮಾಡೋಣ. ನಾವು ಮಾಡ್ಕೊಂಡಾಗ ಹೀಗೆ ಮಲ್ಕೊಳ್ತೀವಲ್ಲ, ಯೂಶುವಲ್ ಆಗಿ ಮಲ್ಕೊಂಡು ಏಳುವಂತ ಪ್ರಕ್ರಿಯೆ ಮಾಡ್ತೀವಿ. ಯಾವಾಗ್ಲೂ ಮಲ್ಕೊಂಡು ಏಳುವಾಗ ಬಹಳ ಜನ ಏನ್ ಮಾಡ್ತಾರೆ ಅಂತಂದ್ರೆ ಪೂರ್ತಿ ಮಲಗಿ ಆನಂತರ ಹೀಗೆ ಹೇಳ್ತಾರೆ. ಇದು ನಿಜವಾಗ್ಲೂ ತುಂಬಾ ಎಫೆಕ್ಟ್ ಕೊಡೋದಿಲ್ಲ. ಹೊಟ್ಟೆಗೆ ತುಂಬಾ ಎಫೆಕ್ಟ್ ಕೊಡಬೇಕು ಅಂದ್ರೆ ಇದಕ್ಕಿಂತ ಕೆಳಗೆ ಮಲಗಬಾರ್ದು, ಇಷ್ಟೇ, ಇಷ್ಟು ಮಲಗಬೇಕು, ಇಲ್ಲಿಂದ ಮೇಲಕ್ಕೆ ಏಳಬೇಕು. ಇದು ಬಹಳ ಚೆನ್ನಾಗಿರುತ್ತೆ. ಅವಾಗ ಏನಾಗುತ್ತೆ, ಈ ಹೊಟ್ಟೆ ಪೂರ್ತಿ ಎಳೆಯೋದು ನಮ್ಗೆ ಗೊತ್ತಾಗುತ್ತೆ. ಅಥವಾ ನಿಮ್ಗೆ ಇನ್ನೊಂದು ಸ್ವಲ್ಪ ಟಫ್ ಬೇಕು ಅಂತಾದ್ರೆ ಕಾಲನ್ನ ನೆಲಕ್ಕೆ ಬಿಡಿ, ಪೂರ್ತಿ ಚಾಚಿ ಈ ಭಾಗವನ್ನು ಇಷ್ಟಕ್ಕೆ ಎಳಿಬೇಕು. ಆದ್ರೆ ನೀವು ಏಳಬೇಕಾದ್ರೆ ಕಾಲ್ ಮೇಲಕ್ಕೆ ಬರಬೇಕು. ಕಾಲು ಪೂರ್ತಿ ನೆಲಕ್ಕೆ ತಾಕ್ಬಾರ್ದು, ಈ ಕಡೆ ನಿಮ್ ಬೆನ್ನು ಕೂಡ ನೆಲಕ್ಕೆ ತಾಕ್ಬಾರ್ದು, ಇಷ್ಟೇ. ಇದು ಬಹಳ ಒಳ್ಳೆ ಎಕ್ಸರ್ಸೈಸ್ ಅನ್ನು ಕೊಡುತ್ತೆ. ಆದ್ರೆ ಇಷ್ಟೇ ಅಲ್ಲ, ಇದ್ರ ಜೊತೆಗೆ ನೀವು ಇನ್ನೊಂದು ಮಾಡ್ಬೋದು. ಹೇಗೆ ಅಂತಂದ್ರೆ, ಮಲ್ಕೊಂಡಿರ್ತೀರಲ್ಲ, ಮಲ್ಕೊಂಡಿದ್ದಾಗ ಪೂರ್ತಿ ಮಲಗಬೇಡಿ, ಇಷ್ಟೇ ಮಲ್ಕೊಳ್ಳಿ. ಈ ಕಾಲನ್ನ ಎತ್ತಿ ನೆಲಕ್ಕೆ ತಾಕಿಸ್ಬೇಡಿ, ಮತ್ತೆ ನೆಲದಿಂದ ಮೇಲಕ್ಕೆತ್ತಿ ಒಂದು 60 ಡಿಗ್ರಿವರೆಗೂ ಮೇಲಕ್ಕೆತ್ತಿ ಕೆಳಗೆ ಬಿಡಿ. ಇದೆಂಥ ಒಳ್ಳೆ ಎಕ್ಸರ್ಸೈಸ್ ಕೊಡುತ್ತೆ ಅಂತಂದ್ರೆ, ನೀವೊಂದು 25 ಮಾಡುವಷ್ಟೊತ್ತಿಗೆ ಇಲ್ಲೆಲ್ಲ ಪೇಯ್ನ್ ಶುರುವಾಗ್ಬಿಡತ್ತೆ. ಒಂದು ಆ ಹೊಟ್ಟೆಯ ಮೇಲೆ ಅದರ ಏನೋ ಚರ್ಬಿ ಕರಗ್ತಾ ಇರುವಂಥ ಫೀಲಿಂಗ್ ಬಂದರೂ ಆಶ್ಚರ್ಯ ಪಡಬೇಡಿ ಅಂತ ಆ ಥರದ ಎಫೆಕ್ಟ್ ಆಗುತ್ತೆ. ಸೊ ಇದರಲ್ಲೇ ಭಿನ್ನ ಭಿನ್ನ ಆಕ್ಟಿವಿಟೀಸ್ಗಳನ್ನು ಮಾಡ್ತಾ ಹೊಟ್ಟೆ ಮೇಲೆ ಸ್ವಲ್ಪ ಗಮನ ಕೊಡ್ಬೋದು. ನೆನ್ಪಿಟ್ಕೊಳ್ಳಿ, ಅತ್ಯಂತ ಮೊದಲು ಬರೋದು ಹೊಟ್ಟೆ. ದೇಹದಲ್ಲಿ ಬೊಜ್ಜು ಎಲ್ಲಿ ಕಾಣುತ್ತೆ ಅಂದ್ರೆ ಹೊಟ್ಟೆಯಲ್ಲಿ ಕಾಣುತ್ತೆ. ಅತ್ಯಂತ ಮೊದಲು ಬರೋದು ಹೊಟ್ಟೆ ಮತ್ತು ಅತ್ಯಂತ ಕೊನೆಯಲ್ಲಿ ಹೋಗೋದು ಹೊಟ್ಟೆ.
ನೀವು ಇಡೀ ದೇಹ ಸಣ್ಣ ಆಗಿರುತ್ತೆ, ಹೊಟ್ಟೆ ಮಾತ್ರ ಹಾಗೇ ಇರುತ್ತೆ. ಆ ಹೊಟ್ಟೆನ ಕರಗಿಸ್ಬೇಕು ಅಂದ್ರೆ ನಿಜಕ್ಕೂ ದೊಡ್ಡ ಸಾಹಸ. It doesn't mean ಬರೀ ಹೊಟ್ಟೆ ಕುರಿತಂತೆ ಎಕ್ಸರ್ಸೈಸ್ ಮಾಡಿದ್ರೆ ಹೊಟ್ಟೆ ಸಣ್ಣ ಆಗ್ಬಿಡತ್ತೆ ಅಂತಿಲ್ಲ, ಅದು ಆಗೋಕ್ ಸಾಧ್ಯನೇ ಇಲ್ಲ. ಹೀಗಾಗಿ ಏನ್ ಮಾಡಿ ಅಂತಂದ್ರೆ ಇಡೀ ದೇಹಕ್ಕೆ ಪರಿಪೂರ್ಣವಾಗಿರುವಂತ ಎಕ್ಸರ್ಸೈಸ್ ಮಾಡ್ತಾ ಹೊಟ್ಟೆನೂ ನಿಧಾನವಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ದೇಹದ ಎಲ್ಲ ಚರ್ಬಿ ಕರಗಿದ ನಂತರ ನಿಧಾನವಾಗಿ ಹೊಟ್ಟೆಯ ಚರ್ಬಿ ಕರಗಲಿಕ್ಕೆ ಶುರುವಾಗುತ್ತೆ. ಆ ಥರದೊಂದು ಪ್ರಯತ್ನ ನಾವೆಲ್ಲರೂ ಮಾಡ್ಬೋದು ಅಂತ ನನ್ಗನ್ಸುತ್ತೆ. ಇವತ್ತಿನ ಅಂದ್ರೆ ಮೊನ್ನೆ ಕೇಳಿದ ಪ್ರಶ್ನೆಗೆ ಲವ್ ಇಂಡಿಯಾ ಅಂತ ಸರಿಯಾದ ಉತ್ತರವನ್ನು ಕೊಟ್ಟವರು ಅನೇಕರಿದ್ದಾರೆ. ಎಕ್ಸರ್ಸೈಸ್ ಮಾಡ್ತಾ ವಿಡಿಯೋ ಕೂಡ ಮಾಡಿ ಕಳಿಸಿದ್ದೀರಾ. ನನಗೆ ಅನೇಕ ಬಾರಿ ಯಾರು ಗೆದ್ರು ಯಾರು ಸೋತ್ರು ಅಂತ ಹೇಳಕ್ಕಿಂತ ನಂಗೆ ಬಹಳ ಖುಷಿಯಾಗೋದೇನು ಅಂದ್ರೆ ತುಂಬಾ ಜನ ಇದನ್ನ ಮಾಡ್ತಾರೆ ಅಂಡ್ they attempt. ಅವ್ರಿಗೂ ಬಹುಮಾನ ಏನ್ ಬೇಕಾಗಿಲ್ಲ, ಆದ್ರೆ ಅಟೆಂಪ್ಟ್ ಮಾಡೋ ಪ್ರಯತ್ನ ಮಾಡ್ತಾರೆ, ಸ್ವಲ್ಪ ಓದ್ತಾರೆ. ತಿಪ್ಟೂರು, ತುಮಕೂರಿನ ತಿಪ್ಟೂರು ತಾಲೂಕಿನ ಚರಣ್ ರಾಜ್ 21ರ ಹುಡುಗ, ಆತ ತುಂಬಾ ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ತಾ ತುಂಬಾ ಚೆನ್ನಾಗಿ ಜೋಸೆಫ್ ಎನ್ ಮ್ಯಾಕ್ಲಾಯ್ಡ್ ಬಗ್ಗೆನೂ ಮಾತನಾಡಿ ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾನೆ. ನಾನು ಚರಣ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಚರಣ್, ಒಳ್ಳೇದು, ಬಹಳ ಸಂತೋಷ. It looks ವಿವೇಕಾನಂದರನ್ನ ಸ್ವಲ್ಪ ಓದ್ಕೊಂಡಿದ್ಯಾ ಅಂತ ಅನ್ಸುತ್ತೆ, ಬಹಳ ಸಂತೋಷ. ಇನ್ನು ಸ್ವಲ್ಪ ಆಳಕ್ಕಿಳಿದು ವಿವೇಕಾನಂದರನ್ನ ಅಧ್ಯಯನ ಮಾಡೋಣ ಮತ್ತು ವಿವೇಕಾನಂದರನ್ನ ನಮ್ಗೆ ರಕ್ತಗತಗೊಳಿಸಿಕೊಳ್ಳುವಂತ ಪ್ರಯತ್ನ ಮಾಡೋಣ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಈ ವಿವೇಕಾನಂದ ಏನ್ ಮಾಡಿದಾನೆ ಅಂತ ಗೊತ್ತಾಗಬೇಕು ಅಂದ್ರೆ ಮತ್ತೊಬ್ಬ ವಿವೇಕಾನಂದನೇ ಬರಬೇಕು ಅಂತ. ನಮ್ಗೆಲ್ರಿಗೂ ವಿವೇಕಾನಂದರನ್ನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಅವರ ಹೃದಯದ ವೇದನೆಯನ್ನ ತಿಳ್ಕೊಳ್ಳೋದು ಕಷ್ಟ. ಸ್ವಲ್ಪ ಪ್ರಯತ್ನ ಪಡೋಣ, ಪ್ರಯತ್ನ ಪಟ್ಟಾಗ ಇನ್ನೂ ಹೆಚ್ಚು ಅವರ ಕಾರ್ಯ ಮಾಡೋಣ ಅನ್ನುವಂಥ ಭಾವನೆ ಬರುತ್ತೆ. ಸೊ ನಮ್ಮ ಪರಿವಾರಕ್ಕೆ ಚರಣ್ ರಾಜ್ ನನ್ನ ಪ್ರೀತಿಯಿಂದ ಸ್ವಾಗತಿಸ್ತೀನಿ. Welcome Charan Raj. ಇವತ್ತಿನ ಪ್ರಶ್ನೆ ಕೇಳುವಂತ ಸಂದರ್ಭ ಬಂದಿದೆ. ಸ್ವಲ್ಪ ಟಫ್ ಅನ್ನಿಸ್ಬೋದು, ಸ್ವಲ್ಪ ಹುಡುಕಾಟವೂ ಬೇಕಾಗ್ಬೋದು, ಗೊತ್ತಿಲ್ಲ ಹೇಗೆ ಅಂತ. ಸ್ವಾಮಿ ವಿವೇಕಾನಂದರು ಒಂದು ಪತ್ರವನ್ನ ತಮ್ಮ ಸೋದರ ಸನ್ಯಾಸಿಯೊಬ್ಬರಿಗೆ ಬರೀತಾರೆ. ನನಗೆ ಆ ಸೋದರ ಸನ್ಯಾಸಿ ಯಾರು ಅಂತ ಬೇಕು. ಪತ್ರದಲ್ಲಿ ಏನಿದೆ, ಕಂಟೆಂಟ್ ಏನಿದೆ ಅಂತಂದ್ರೆ, ಸ್ವಾಮೀಜಿ ಹೇಳ್ತಾರೆ, ನನಗೆ ದಿನನಿತ್ಯ ಇಲ್ಲಿ ಲೆಕ್ಚರಿಂಗ್ಸ್ ಕೊಟ್ಟು ಸಾಕಾಗಿದೆ, ಸುಸ್ತಾಗ್ಬಿಡತ್ತೆ, ದೇಹ ಹೇಗಿದೆ ಅನ್ನೋದೇ ಅರಿವಾಗದೆ ಇರುವಷ್ಟು ಆಗ್ಬಿಡತ್ತೆ ನನಗೆ ಅಂತ ಹೇಳಿ ಇವೆಲ್ಲವನ್ನು ಬರೆದು ಕೊನೆಗೆ ಏನ್ ಹೇಳ್ತಾರೆ ಗೊತ್ತಾ? ಜನ ಎಲ್ಲ ಬೇರೆಯವರಿಂದ ಸಹಕಾರವನ್ನೇ ಕೇಳ್ತಾರೆ, ಹೆಲ್ಪ್ ಕೇಳ್ತಾರೆ, ಜನ ಎಲ್ಲ ಹೆಲ್ಪ್ ಕೇಳ್ತಾರೆ. ನೀವು ಹೆಲ್ಪ್ ಮಾಡೋವರೆಗೂ ನೀವು ಒಳ್ಳೆಯವರು, ಯಾವತ್ತು ನಿಮ್ಮ ಹತ್ರ ಹೆಲ್ಪ್ ಮಾಡ್ಲಿಕ್ಕೆ ಆಗೋದಿಲ್ವೋ ಅವತ್ತಿಂದ ನಿಮ್ಮನ್ನು ಕಳ್ಳ ಅಂತ ಕರೀತಾರೆ. ಜಗತ್ತೇ ಹಿಂಗಿದೆ ಅಂತ ಸ್ವಾಮಿ ವಿವೇಕಾನಂದರು ಒಂದು ಗಂಭೀರವಾದ ಮಾತನ್ನ ಬರೀತಾರೆ. ಯಾವ ಸೋದರ ಸನ್ಯಾಸಿಗೆ ಬರೆದಿದ್ದು? ಸ್ವಾಮಿ ವಿವೇಕಾನಂದರ ಸೋದರ ಸನ್ಯಾಸಿಗಳು 15 ಜನ, ಒಟ್ಟು 16 ಜನ ಅವರು. ಅದರಲ್ಲಿ 15 ಜನ ಸೋದರ ಸನ್ಯಾಸಿಗಳು. ಈ 15 ಜನರಲ್ಲಿ ಯಾರೋ ಒಬ್ಬರಿಗೆ ಸ್ವಾಮಿ ವಿವೇಕಾನಂದರು ಈ ಪತ್ರವನ್ನ ಬರೀತಾರೆ. ಸ್ವಾಮಿ ವಿವೇಕಾನಂದರು ಅತ್ಯಂತ ಗೌರವಿಸ್ತಿದ್ದ, ರಾಮಕೃಷ್ಣರು ಅತ್ಯಂತ ಪ್ರೀತಿಸ್ತಾ ಇದ್ದ ರಾಮಕೃಷ್ಣರ ಶಿಷ್ಯ ಆತ.
ಯಾರು ಅಂತ ಹೇಳಿ ಇನ್ ಸ್ವಲ್ಪ ಆಳಕ್ಕೆ ಹೋಗೋಣ. ಮೇಲ್ಮೇಲೆ ನೋಡ್ತಾ ಇದ್ವಿ ಇಷ್ಟು ದಿನ, ಸ್ವಲ್ಪ ಆಳಕ್ಕೆ ಹೋಗೋಣ. ಸ್ವಾಮಿ ವಿವೇಕಾನಂದರೊಂದಿಗಿದ್ದ ಆ ಸೋದರ ಸನ್ಯಾಸಿಗಳ ಬದುಕನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಈ ಪತ್ರವನ್ನ ಯಾರಿಗೆ ಬರೆದ್ರು ಅನ್ನೋದು ಇವತ್ತಿನ ಪ್ರಶ್ನೆ. ಈ ಪ್ರಶ್ನೆಗೆ ನೀವು ಉತ್ತರ ಕೊಡ್ತೀರಾ ಅಂತ ಕಾಯ್ತಾ ಇರ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.